ನಮಸ್ಕಾರ, ವಂದೇ ಮಾತರಂ. ನಾವು ನಿನ್ನೆಯಿಂದ ಎಲ್ಲ ಟಿವಿಗಳಲ್ಲಿ ಒಂದು ಸುದ್ದಿಯನ್ನು ನೋಡ್ತಾ ಇದ್ದೀವಿ. ಅಮೇರಿಕದ ವೈಟ್ ಹೌಸ್ನಲ್ಲಿ ಟ್ರಂಪ್ ಮತ್ತೆ ಏನು ಉಕ್ರೇನಿನ ಅಧ್ಯಕ್ಷ ಲೆವೆನ್ಸ್ಕಿ ಮಧ್ಯೆ ನಡೆದಂತ ಈ ಮಾತಿನ ಚಕಮಕಿಯನ್ನು ನಾವು ಕೇಳ್ತಾ ಇದ್ದೇವೆ. ಬಹಳ ಅಪರೂಪವಾದಂಥ ಒಂದು ಇತ್ತೀಚಿನ ದಿನಗಳದ ಒಂದು ರಾಜಕೀಯ ವಿದ್ಯಮಾನ. ಎರಡು ರಾಷ್ಟ್ರಾಧ್ಯಕ್ಷರ ಮಧ್ಯದಲ್ಲಿ ನಡೀತಾ ಇರ್ತಕ್ಕಂಥ ಒಂದು ಸಂಘರ್ಷಮಯ ಮಾತುಗಳು ಯಾಕೆ ಈ ಹಂತಕ್ಕೆ ತಲುಪ್ತು ಅಂತಕ್ಕಂಥದ್ದು ನಿಜಕ್ಕೂ ಒಂದು ರೀತಿ ಯಾರೆಲ್ಲ ಬಹಳ ದೊಡ್ಡ ರಾಷ್ಟ್ರಗಳು ಅಂತ ಅನ್ಕೊಂಡಿದ್ವು, ಅವರೇನು ಕಪೋಲ ಕಲ್ಪಿತವಾದಂಥ ಒಂದು ಜಗತ್ತನ್ನ ಆಳಬೇಕು ಅಂತ ಅನ್ಕೊಂಡಂತ ಮನಸ್ಥಿತಿ ಇವತ್ತು ಸಂಕಷ್ಟಕ್ಕೆ ಈಡಾದಾಗ ಹೇಗೆ ವರ್ತನೆ ಮಾಡತ್ತೆ ಅನ್ನೋದಕ್ಕೆ ಒಂದು ನೈಜ ಉದಾಹರಣೆ. ಬಹುಶಃ ನಾವು ಭಾರತ ಈ ಒಂದು ವಿದ್ಯಮಾನದಿಂದ ಅತ್ಯಂತ ಒಂದು ಉತ್ತಮವಾದಂಥ ಪಾಠವನ್ನ ನಾವು ಕಲಿಬೇಕಾಗಿರುವಂತ ಕೂಡ ಸತ್ಯ. ಆದ್ರೆ ಹೆದರಬೇಕಾಗಿಲ್ಲ, ಬೆದರಬೇಕಾಗಿಲ್ಲ, ತಲೆ ಬಗ್ಗಿಸ್ಬೇಕಾಗಿಲ್ಲ. ಈ ಒಂದು ಘಟನೆಯನ್ನ ಅವಲೋಕನೆ ಮಾಡೋಕ್ಕೂ ಮುಂಚೆ ಒಂದ್ ಸ್ವಲ್ಪ ನಾವು ಹಿಂತಿರುಗಿ ಜಗತ್ತಿನ ವಿದ್ಯಮಾನವನ್ನ ಹೇಗೆ ನಡೆದ್ವು ಈ ಕಳೆದ ಒಂದು ಹತ್ತತ್ರ ಒಂದು 100 ವರ್ಷಗಳು ಅಂತಕ್ಕಂಥದ್ದನ್ನ ಒಮ್ಮೆ ನಾವು ಅವಲೋಕನೆ ಮಾಡಿ ನೋಡಿದಾಗ ನಮ್ಗೆ ಒಂದು ಸತ್ಯದ ಅನಾವರಣ ಆಗತ್ತೆ. ಎಲ್ಲೋ ನಾವು ಬ್ಲಂಡರ್ಸ್ ಮಾಡಿದ್ದೀವಿ, ನಾವು ತಪ್ಪು ಮಾಡಿಬಿಟ್ವಿ ನಮ್ಮ ಸ್ವಾತಂತ್ರ್ಯ ನಂತರದ ನಮ್ಮ ಆಡಳಿತದ ಒಳಗಡೆ ಅಂತ ನನಗಂತೂ ಅನ್ಸತ್ತೆ. ಏನು ಈ ಜಗತ್ತಿನ ಪಾರುಪತ್ಯ ನಂದು ಅಂತ ಆಗ್ಬೇಕು ಅಂತೇಳಿ ಬಲಾಢ್ಯ ರಾಷ್ಟ್ರಗಳ ಮಧ್ಯದಲ್ಲಿ ನಡೀತಾ ಇರ್ತಕ್ಕಂಥ ಈ ಸಂಘರ್ಷ ಬಹುಶಃ ಇನ್ ಸ್ವಲ್ಪ ಸಮಯದಲ್ಲಿ ಅದು ಕೊನೆಗಾಣುತ್ತೆ ಅನ್ನೋ ರೀತಿ ಒಳಗಡೆ ಆಗ್ತಾ ಇದೆ. ನಾವೆಲ್ಲ ಏನು ಭಾವಿಸಿದ್ವಿ ಶೀತಲ ಸಮರ, ಕೋಲ್ಡ್ ವಾರ್ ಅಂತೇಳಿ, ಅಮೇರಿಕಾ ಮತ್ತೆ ರಷ್ಯಾದ ಮಧ್ಯೆ ಅವತ್ತು ಏನು ಸೋವಿಯತ್ ಯೂನಿಯನ್ ರಿಪಬ್ಲಿಕ್ ಇತ್ತು, USSR, ಅದರ ಮಧ್ಯೆ ನಾನು ಮೇಲು ನಾನು ಮೇಲು ಅಂತೇಳಿ ಆ ಒಂದು ಸಂಘರ್ಷಮಯ ವಾತಾವರಣದ ಮುಖಾಂತರ ಜಗತ್ತು ಎರಡು ಗುಂಪುಗಳಾಗಿ ಅದು ವಿಂಗಡಣೆ ಆಗಿತ್ತು. ಈ ಕಾರಣಕ್ಕೋಸ್ಕರ ಮೊದಲ ಯುದ್ಧ ಮಹಾಯುದ್ಧ, ಎರಡನೇ ವಿಶ್ವ ಯುದ್ಧ ಅಂತೇಳಿ first world war, second world war ಅಂತ ಕರೀತಾ ಇದ್ವಿ.
ಈ ಸಂದರ್ಭದ ಒಳಗಡೆ ಎಲ್ಲ ರೀತಿಯ ಒಳಗಡೆ ಒಂದು ಅತಿರೇಕವಾದಂತ ಒಂದು ದ್ವೇಷದ ವಾತಾವರಣಕ್ಕೋಸ್ಕರ ಅದು ಆರ್ಮ್ಸ್ ಅನ್ನ ತಯಾರು ಮಾಡೋದಿರ್ಬೋದು, ನ್ಯೂಕ್ಲಿಯರ್ ಬಾಂಬನ್ನ ತಯಾರು ಮಾಡೋ ಅಂಥದ್ದಿರ್ಬೋದು, ಮನುಷ್ಯ ಕುಲವನ್ನೇ ಹಾಳು ಮಾಡೋ ಅಂತ ದುಷ್ಟತನಕ್ಕೆ ಹೊರಟಿರ್ತಕ್ಕಂಥದ್ದಾಗಿರ್ಬೋದು, ಯುದ್ಧಗಳು ತಮಗೆ ಲಾಭ ಆಗೋ ರೀತಿ ಯುದ್ಧಗಳನ್ನ ತಯಾರು ಮಾಡುವಂಥದ್ದಾಗಿರ್ಬೋದು, ಶಸ್ತ್ರಗಳನ್ನ ತಯಾರು ಮಾಡಿ ಯುದ್ಧಕ್ಕೋಸ್ಕರ ಶಸ್ತ್ರಗಳನ್ನ ತಯಾರು ಮಾಡ್ತಾ ಇರ್ತಕ್ಕಂಥದ್ದಾಗ್ಬೋದು. ಯಾವುದು ಮಾನವೀಯ ನೆಲೆಗಟ್ಟದ ಮೇಲ್ಗಡೆ ಇವೆಲ್ಲ ನಡೆಯುತ್ತಿದೆ ಅಂತ ಅನ್ಕೊಂಡಿದ್ವಿ. ಆದ್ರೆ ಹಿಂದ್ಗಡೆ ಇರ್ತಕ್ಕಂಥದ್ದು ವ್ಯಾಪಾರಿ ಮನೋದೃಷ್ಟಿಯಿಂದನೂ ಕೂಡ ಇದ್ದಂಥದ್ದು. ಜಗತ್ತಿನ ಇಡೀ ಭಾವ ಓಳಿಯ ನಮ್ಮ ಕೈನಲ್ಲಿ ಇಟ್ಕೋಬೇಕು, ಇಡೀ ಜಗತ್ತಿನ ಪಾರಪತ್ಯ ನಮ್ಮ ಕೈನಲ್ಲಿ ಆಡ್ಬೇಕು, ನಾವು ಅನ್ಕೊಂಡಂಗೆ ಜಗತ್ತು ನಡೀಬೇಕು, ನಾವು ಅನ್ಕೊಂಡಂಗೆ ರಾಷ್ಟ್ರಗಳು ಕೇಳಬೇಕು, ನಾವು ಬಲಾಢ್ಯರು, ನಾವು ಬಹಳ ಏನು ಅತಿರೇಕ ಅನ್ನೋ ರೀತಿ ಒಳಗಡೆ ಕೆಲವು ರಾಷ್ಟ್ರಗಳು ನಮ್ಮ ಕಣ್ಮುಂದೆ ನಡ್ಕೊಂಡಂಥದ್ದು. ಏನು ಈ ಒಂದು ತಮ್ಮ ವಿಚಾರಕ್ಕೋಸ್ಕರ ಅನೇಕ ರಾಷ್ಟ್ರಗಳನ್ನ ಅವರು ಪ್ರಯೋಗಶಾಲೆಯನ್ನಾಗಿ ಮಾಡಿದ್ರು. ಎಲ್ಲ ರಾಷ್ಟ್ರಗಳು, ಅದು ಆಫ್ಘಾನಿಸ್ತಾನ ಇರ್ಬೋದು, ಅದು ವಿಯೆಟ್ನಾಂ ಇರ್ಬೋದು, ಅದು ಶ್ರೀಲಂಕಾ ಇರ್ಬೋದು, ಅದು ಪಾಕಿಸ್ತಾನ ಇರ್ಬೋದು, ಒಂದು ಜರ್ಮನಿ ಇರ್ಬೋದು, ಹಾಲೆಂಡ್ ಇರ್ಬೋದು, ಪೋಲೆಂಡ್ ಇರ್ಬೋದು, ಕ್ಯೂಬಾ ಇರ್ಬೋದು. ಪ್ರತಿಯೊಂದು ರಾಷ್ಟ್ರವನ್ನ ತನ್ನ ಇಚ್ಛೆಗೆ ಅನುಸಾರವಾದಂತಹ ಪ್ರಯೋಗಶಾಲೆಯ ರೂಪದಲ್ಲಿ ಅದು ಬದಲಾವಣೆ ಮಾಡಿಬಿಡ್ತು. ನನಗೆ ಪರಿಜ್ಞಾನ ಇರೋ ತರ ಏನು ಜಪಾನಿನ ಮೇಲೆ ಏನು ಹಿರೋಶಿಮಾ ನಾಗಸಾಕಿ ಮೇಲೆ ಬಾಂಬ್ ಹಾಕಿದ ನಂತರ ಇನ್ನಿಂಥ ಒಂದು ಯುದ್ಧವನ್ನ ಅಮೆರಿಕ ಗೆದ್ದಿದೆ ಅನ್ನುವಂಥದ್ದು ನಮ್ಮ ಕಣ್ಣು ಮುಂದೆ ಗೊತ್ತಿಲ್ಲ. ತನಗೆ ಪೆಟ್ರೋಲಿಯಂ ಉತ್ಪನ್ನ ಬೇಕು ಅನ್ನೋಕ್ಕೋಸ್ಕರ ಕುವೈತಿನಲ್ಲಿ ಯುದ್ಧವನ್ನ ಮಾಡಿದ್ರು, ಇರಾಕ್ನಲ್ಲಿ ಯುದ್ಧ ಮಾಡಿದ್ರು, ಸೌದಿಯಲ್ಲಿ ಯುದ್ಧ ತೆಗೆದುಕೊಂಡು ಹೋದ್ರು. ತಮ್ಮ ಸ್ವಾರ್ಥಕ್ಕೋಸ್ಕರ ಯಾವ ಹಂತಕ್ಕಾದ್ರೂ ರಾಷ್ಟ್ರ ರಾಷ್ಟ್ರಗಳ ಮಧ್ಯದಲ್ಲಿ ಸಂಘರ್ಷವನ್ನ ಏರ್ಪಟ್ಟರು, ದೇಶವನ್ನ ತಮ್ಮ ಮನಸಾರ ಹತೋಟಿಯಲ್ಲಿ ಇಡುವಂತ ಕೆಲಸವನ್ನ ಮಾಡಿದ್ರು. ತಮಗೆ ಬೇಕಾದಂತ ಸಂದರ್ಭದಲ್ಲಿ CTBTನೂ ಮಾಡಿದ್ರು, ತಮಗೆ ಬೇಕಾದಂತದ್ದಲ್ಲಿ NPT ಕೂಡ ಮಾಡಿದ್ರು, ಕಾಂಪ್ರಿಹೆನ್ಸಿವ್ ಟೆಸ್ಟ್ ಬ್ಯಾನ್ ಟ್ರೀಟಿನೂ ಮಾಡಿದ್ರು, ನ್ಯೂಕ್ಲಿಯರ್ ಪ್ರೊಲಿಫರೇಷನ್ ಟ್ರೀಟಿಯನ್ನು ಕೂಡ ಮಾಡಿದ್ರು. ಡಿಸಾರ್ಮಮೆಂಟ್ ಮಾಡಬೇಕು ಅಂತ ಮಾಡಿದ್ರು, ವಾರ್ಸಾ ಒಪ್ಪಂದವನ್ನ ಮಾಡಿದ್ರು, ನ್ಯಾಟೋ ಪಡೆಯನ್ನ ತಯಾರು ಮಾಡಿದ್ರು. 30-35 ರಾಷ್ಟ್ರಗಳು ಒಂದಾಗಿ ಮಿಲಿಟರಿ ಶಕ್ತಿ ರೂಪದಲ್ಲಿ ಜಗತ್ತನ್ನ ಬೆದರಿಸುವಂತ ಕೆಲಸವನ್ನ ಮಾಡಿದ್ರು.
ಯಾವುದೋ ಒಂದು ರಾಷ್ಟ್ರವನ್ನ ತುಳಿಬೇಕು ಅನ್ನೋ ಕಾರಣಕ್ಕೋಸ್ಕರ ಜಗತ್ತಿನ ಒಳಗಡೆ ತಮ್ಮದೇ ಆಗಬೇಕು ಅನ್ನೋ ಅಂಥದ್ದು ಕೂಡ ನಿಶ್ಚಯ ಮಾಡಿದ್ರು. ಒಬ್ಬ ಕರ್ನಲ್ ಗಡಾಫಿ ಅಮೆರಿಕದ ಆ ಏನು ಆ ದಿಟ್ಟ ಒಂದು ಅಹಂಕಾರವನ್ನ ಮೆಟ್ಟ ಅಂತ ಕೆಲಸವನ್ನ ಮಾಡಿದ್ರು. ವಿಯೆಟ್ನಾಂ ಯುದ್ಧದಲ್ಲಿ ಸೋತು ವಾಪಸ್ ಹೋದ್ರು. ಅರ್ಧಕ್ಕೆ ಅಫ್ಘಾನಿಸ್ತಾನದಿಂದ ಪಲಾಯನ ಮಾಡಿದ್ರು. ತಮಗೆ ಬೇಕಾದಂತ ರೀತಿ ಒಳಗಡೆ ಮಾನವ ಧರ್ಮದ ವ್ಯಾಕರಣ ಮಾಡ್ತಾ ಬಂದ್ರು. ತೃತೀಯ ಜಗತ್ತಿನ ರಾಷ್ಟ್ರವನ್ನ ತನ್ನ ಹಣತೆಯಂತೆ ಕುಣಿಬೇಕು ಅಂತೇಳಿ ಪ್ರಯತ್ನ ಮಾಡಿದ್ರು. ಜಗತ್ತಿನಲ್ಲಿ ಇಷ್ಟು ಶ್ರೇಷ್ಠವಾದಂತ ಮಾನವೀಯ ಮುಖ ಇರ್ತಕ್ಕಂಥ, ಜಗತ್ತಿನಲ್ಲಿ ಇರ್ತಕ್ಕಂಥ ಒಂದೇ ಒಂದು ರಾಷ್ಟ್ರ ಇರೋದು ಭಾರತ. ಅದು ಭಾರತದ ಆ ಒಂದು ಮಣ್ಣಿನ ಸೊಗಡು, ಆ ಸಾಂಸ್ಕೃತಿಕ ಶ್ರೇಷ್ಠತೆ ಜಗತ್ತನ್ನ ಒಂದು ವಸುದೈವ ಕುಟುಂಬಕಂ ಅಂತೇಳಿ ಒಂದು ಕುಟುಂಬ ಅಂತ ಭಾವಿಸಿದಂಥದ್ದು. ಮಣ್ಣಿನಲ್ಲಿ ಮಾತೃತ್ವವನ್ನ ನೋಡಿದಂಥದ್ದು, ನೀರಿನಲ್ಲಿ ದೈವತ್ವವನ್ನ ನೋಡಿದಂಥದ್ದು, ಹಾಲಿನಲ್ಲಿ ತಾಯಿಯನ್ನ ನೋಡಿದಂಥದ್ದು ರಾಷ್ಟ್ರ. ಇಡೀ ಒಬ್ಬ ವ್ಯಕ್ತಿಯ ಬದುಕು ಪೂರ್ಣ ಸಮಾಜದ ಒಳಿತಿಗೋಸ್ಕರ, ಮಾನವ ಕಲ್ಯಾಣಕ್ಕೋಸ್ಕರ ಅಂತ ನಮ್ಮ ಪೂರ್ವಜರು ನಮ್ಮ ಹಾಕಿಕೊಟ್ಟಂತ ಪರಂಪರೆಯನ್ನ ನಡ್ಕೊಂಡು ಬಂದಂತ ರಾಷ್ಟ್ರ. ಇಡೀ ಜಗತ್ತಿಗೆ ಗುರುವಿನ ಸ್ಥಾನದಲ್ಲಿ ಇರಬೇಕಾದಂತ ಭಾರತವನ್ನ ಮೂರ್ಖ ನೆಹರು ಅವರ ತಪ್ಪು ನಿರ್ಧಾರದಿಂದ ಇವತ್ತು ಭಾರತ ಪರಿತಪಿಸುವಂತ ಸ್ಥಿತಿಗೆ ತೆಗೆದುಕೊಂಡು ಹೋದಂಥದ್ದು. ಜಗತ್ತಿನ ಕಲ್ಯಾಣವನ್ನ ಬಯಸುವಂತ ಭಾರತದ ಆ ವಿಚಾರಧಾರೆ ಇವತ್ತು ಎಷ್ಟು ಪ್ರಸ್ತುತ? ಸೋತು ಸುಣ್ಣವಾಗಿರ್ತಕ್ಕಂಥದ್ದು, ಮೌಲ್ಯದಿಂದ ನಶಿಸಿ ಹೋಗಿರ್ತಕ್ಕಂಥದ್ದು. ಉಕ್ರೇನಿನ ಯುದ್ಧಕ್ಕೆ ಸಲುವಾಗಿ ಅಮೆರಿಕ ಸಾಲ ಮಾಡ್ಕೊಂಡಿರ್ತದೆ. ಇವತ್ತು ಜಗತ್ತಿನಲ್ಲಿ ಅತ್ಯಂತ ದೊಡ್ಡದಾದಂತ ಡೆಪ್ಟ್ ಕಂಟ್ರಿ ಅಂದ್ರೆ ಸಾಲಗ್ರಸ್ತ ರಾಷ್ಟ್ರ ಯಾವುದಪ್ಪ ಅಂದ್ರೆ ಅಮೆರಿಕ. ತನ್ನ ಅಹಂಗೋಸ್ಕರ, ತನ್ನ ಗರ್ವಕ್ಕೋಸ್ಕರ, ಯುದ್ಧಕ್ಕೋಸ್ಕರ ಹಣವನ್ನ ಕೊಡ್ತಿದ್ರು. ಇವತ್ತು ಅವ್ರಿಗೆ ಅನ್ಸಿದೆ ನಾವು ತಪ್ಪು ಮಾಡ್ತಾ ಇದ್ದೀವಿ ಅಂತ. ಅದಕ್ಕೆ ಮಾತು ತಪ್ಪಿ ಎಲ್ಲಿಂದ ಎಲ್ಲರಿಂದ ಓಡಿ ಹೋಗ್ತಾ ಇದ್ದಾರೆ. ನನಗೆ ನೋವಾಗ್ತಾ ಇರೋದು ಒಂದೇ ಒಂದು, ನನ್ನ ರಾಷ್ಟ್ರ ಇಷ್ಟು ಶ್ರೇಷ್ಠ ವಿಚಾರ ಇತ್ತು, ನಮ್ಮ ಕೈನಲ್ಲಿ ಜಗತ್ತನ್ನ ತೆಗೆದುಕೊಂಡು ಹೋಗುವಂಥದ್ದು ಅವಕಾಶ ಇತ್ತು. ಸಹಜವಾಗಿ ನಮ್ಮ ಆಚರಣೆಯ ಮುಖಾಂತರ ಜಗತ್ತಿನಲ್ಲಿ ನಾವು ಒಂದೊಳ್ಳೆ ಹೆಸರನ್ನ ಗಳಿಸಿದ್ವಿ. ಸೆಕ್ಯೂರಿಟಿ ಕೌನ್ಸಿಲ್ನಲ್ಲಿ ಪರ್ಮನೆಂಟ್ ಮೆಂಬರ್ಶಿಪ್ ನಮ್ಮ ಹತ್ರ ಇತ್ತು.
ನಮ್ಮ ಬುದ್ಧಿಮತ್ತೆ ಆಧಾರದ ಮೇಲೆ ಜಗತ್ತನ್ನ ನಿಯಂತ್ರಣ ಮಾಡೋ ಶಕ್ತಿ ನಮ್ಮಿತ್ತು. ಮೂರ್ಖತನದ ಕಾಂಗ್ರೆಸ್ಸಿನ ಈ ಒಂದು ಮೂರ್ಖತನ ಇವತ್ತು ನಮಗೆ ಈ ಸಂಕಷ್ಟಕ್ಕೆ ಈಡು ಮಾಡಿರೋಂತು. ಆದ್ರೆ ಪುಣ್ಯವಶಾತ್ ಕಳೆದ 10 ವರ್ಷಗಳಲ್ಲಿ ಈ ದೇಶದ ಒಂದು ಶ್ರೇಷ್ಠ ಹಿರಿಮೆ, ಗರಿಮೆ, ನಮ್ಮ ಮೌಲ್ಯ ಸಂಸ್ಕೃತಿಯನ್ನ ಜಗತ್ತಿನ ಒಂದೊಂದು ಮೂಲೆ ಮೂಲೆಗೂ ಕಳಿಸಿಕೊಟ್ಟಂತ ನಮ್ಮ ಆದರಣೀಯ ನರೇಂದ್ರ ಮೋದಿ ಅವರ ಏನು ಪರಿಶ್ರಮದ ಪ್ರಯತ್ನ ಇವತ್ತು ಜಗತ್ತು ನತಮಸ್ತಕನಾಗಿ ಇವತ್ತು ನಮ್ಮ ಕಣ್ಮುಂದೆ ನಿಂತಿದೆ. ಭಾರತ ಇಡೀ ಜಗತ್ತನ್ನ ನಿಯಂತ್ರಣ ಮಾಡ್ತಕ್ಕಂತ, ಭಾರತ ಜಗತ್ತಿಗೆ ಮಾರ್ಗದರ್ಶನ ಮಾಡ್ತಕ್ಕಂತ ದಿನ ಬಹಳ ಹತ್ರದಲ್ಲಿದೆ. ನಾವೆಲ್ಲರೂ ಭಾರತೀಯರು ಇವತ್ತು ಬಹಳ ಎದೆ ಎತ್ತಿ ಹೇಳೋಣ, ಹಮ್ ಗರ್ವ್ ಸೇ ಕಹೂಂಗಾ ಹಮ್ ಹಿಂದೂ ಹೇ, ಹಮ್ ಗರ್ವ್ ಸೇ ಕಹೂಂಗಾ ಹಮ್ ಭಾರತೀಯ ಅಂತಕ್ಕಂಥ ಮಾತನ್ನ ಹೇಳ್ತಾ, ಜಗತ್ತು ಭಾರತದ ನಮ್ಮ ಮಾರ್ಗದರ್ಶನದ ಮೇಲೆ ಮುಂದೆ ನಡೆಯೋದಿದೆ. ಆ ಮುಂದಿನ ಜಗತ್ತಿನ ನಿರ್ವಾಹಕ ಶಕ್ತಿ ಮಾಡುವಂತ ದಿಶೆ ಒಳಗಡೆ ನಾವೆಲ್ಲರೂ ಹೆಗಲಿಗೆ ಹೆಗಲನ್ನ ಜೋಡಿಸ್ತಾ, ಹೆಜ್ಜೆಗೆ ಹೆಜ್ಜೆಗಳನ್ನ ಜೋಡಿಸ್ತಾ, ನಮ್ಮ ರಾಷ್ಟ್ರದ ನಾಯಕತ್ವಕ್ಕೆ ಬೆಂಬಲವನ್ನ ಕೊಡ್ತಾ ಬದುಕುವಂಥದ್ದು ಅಗತ್ಯ ಇದೆ. ಅದೇ ಇವತ್ತಿಗೆ ರಾಷ್ಟ್ರಕ್ಕೆ ಅಗತ್ಯವಾಗಿ ನಾವು ಮಾಡಬೇಕಾಗಿರುವಂಥದ್ದು. ನಮಸ್ಕಾರ.